ನಮಸ್ಕಾರ ಸ್ನೇಹಿತರೆ, RRB group ಡಿಗೆ ಸಂಬಂಧಪಟ್ಟಂತೆ ಹಿಂದಿನ ವರ್ಷದ ವಿಜ್ಞಾನದ ಮೇಲಿನ ಪ್ರಶ್ನೆ ಮತ್ತು ಉತ್ತರ ಸ್ನೇಹಿತರೆ. ಇವತ್ತಿನ ಮೊದಲನೇ ಪ್ರಶ್ನೆ ಸ್ನೇಹಿತರೆ, ಗೋಳೀಯ ದರ್ಪಣದ ಬಗ್ಗೆ ಈ ಕೆಳಗಿನ ಯಾವ ಹೇಳಿಕೆಗಳು ಸರಿಯಾಗಿವೆ? ಗೋಳೀಯ ದರ್ಪಣದ ಪ್ರಧಾನ ಅಕ್ಷದ ಒಂದು ನಿರ್ದಿಷ್ಟ ಬಿಂದುವಿನಲ್ಲಿ ಪ್ರತಿಫಲನಗೊಂಡ ಕಿರಣದ ಪುಂಜ ಒಟ್ಟುಗೂಡುತ್ತವೆ ಅಥವಾ ಕೇಂದ್ರೀಕರಿಸುತ್ತವೆ. ಇದಕ್ಕೆ ಆಪ್ಷನ್ ಎ, ದರ್ಪಣವು ನಿಮ್ನ ದರ್ಪಣ. ಆಪ್ಷನ್ ಬಿ, ದರ್ಪಣದ ಸಂಗಮ ಬಿಂದು ಧನಾತ್ಮಕ. ಮತ್ತು ಸಿ ಹೇಳಿಕೆ, ಕಿರಣಗಳು ಕೇಂದ್ರೀಕರಿಸುವ ಬಿಂದು ದರ್ಪಣದ ಸಂಗಮ ದೂರವಾಗಿರುತ್ತದೆ. ನೋಡೋಣ ಬನ್ನಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ಅನಂತ ದೂರದಲ್ಲಿ ಒಂದು ವಸ್ತು ಇದೆ. ಈ ವಸ್ತುವಿನ ಮೂಲಕ ಬೆಳಕಿನ ಕಿರಣಗಳು ಈ ದರ್ಪಣದ ಮೇಲೆ ಬೀಳ್ತಾ ಇದ್ದಾವೆ ಸ್ನೇಹಿತರೆ. ಈ ಮೇಲ್ಬಿದ್ದು ನಂತರ ಪ್ರತಿಫಲನಗೊಂಡು ಏನಾಗುತ್ತಪ್ಪ ಅಂತ ಪ್ರಧಾನ ಅಕ್ಷದ ಮೇಲೆ ಒಂದು ಬಿಂದುವಿನಲ್ಲಿ ಏನಾಗ್ತಿದಾವಪ್ಪ ಅಂತ ಸೇರ್ತಾ ಇದ್ದಾವೆ. ಇದನ್ನು ಪ್ರಧಾನ ಸಂಗಮ ಬಿಂದು ಅಂತ ಕರಿತೀವಿ ಸ್ನೇಹಿತರೆ. ನೋಡೋಣ ಬನ್ನಿ ಸ್ನೇಹಿತರೆ, ಈ ಒಂದು ಪ್ರಶ್ನೆಗೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ದರ್ಪಣವು ನಿಮ್ನ ದರ್ಪಣ. ಸರಿ ಸ್ನೇಹಿತರೆ, ಇದು ನಿಮ್ನ ದರ್ಪಣ ಆಗಿದ್ದಾಗ ಮಾತ್ರ ಈ ರೀತಿ ಆಗುತ್ತದೆ ಸ್ನೇಹಿತರೆ. ಅದೇ ರೀತಿ ದರ್ಪಣದ ಸಂಗಮ ಬಿಂದು ಧನಾತ್ಮಕ. ನೋಡಿ ಸ್ನೇಹಿತರೆ, ಈ ಒಂದು ಕಾರ್ಟೀಷಿಯನ್ ಸಮತಲವನ್ನು ತಗೊಂಡಾಗ ಸ್ನೇಹಿತರೆ, ಈ ಎಡಗಡೆ ಬರೋದು ಮೈನಸ್ ಆಗಿರ್ತದೆ ಸ್ನೇಹಿತರೆ, ಬಲಗಡೆ ಬರೋದು ಕೂಡ ಪ್ಲಸ್ ಆಗಿರುತ್ತೆ, ಮೇಲ್ಗಡೆ ಬರೋದು ಕೂಡ ಪ್ಲಸ್ ಆಗಿರುತ್ತೆ ಸ್ನೇಹಿತರೆ, ಕೆಳಗಡೆ ಬರೋದು ಕೂಡ ಮೈನಸ್ ಆಗಿರುತ್ತೆ ಸ್ನೇಹಿತರೆ. ಹಾಗಾಗಿ ಇದೊಂದು ಕಾರ್ಟೀಷಿಯನ್ ಸಮತಲ ಅಂತ ಅಂದ್ಕೊಂಡಾಗ ಸ್ನೇಹಿತರೆ, ನಾವೊಂದು ಸಮತಲ ದರ್ಪಣವನ್ನು ಇಲ್ಲಿ ಇಕ್ಕಿದ್ದೀವಿ ಸ್ನೇಹಿತರೆ. ಇದು ಪ್ರತಿಫಲನಗೊಂಡು ಇದು ದರ್ಪಣದ ಮುಂದೆ ಏನಾಗ್ತದಪ್ಪ ಅಂತಂದರೆ ಈ ಕಿರಣಗಳು ಕೇಂದ್ರೀಕರಿಸುತ್ತವೆ. ಹಾಗಾಗಿ ಸಂಗಮ ದೂರ, ಸಂಗಮ ಬಿಂದು ಅಥವಾ ಸಂಗಮ ಬಿಂದು, ಸಂಗಮ ದೂರ ಏನಾಗಿರುತ್ತಪ್ಪ ಅಂತಂದರೆ ಮೈನಸಲ್ಲಿರುತ್ತೆ ಸ್ನೇಹಿತರೆ, ಧನಾತ್ಮಕವಾಗಿರಲ್ಲ, ಋಣಾತ್ಮಕವಾಗಿರ್ತದೆ. ಹಾಗಾಗಿ ಈ ಹೇಳಿಕೆ ತಪ್ಪಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಆಪ್ಷನ್ ಸಿ, ಕಿರಣಗಳು ಕೇಂದ್ರೀಕರಿಸುವ ಬಿಂದು ದರ್ಪಣದ ಸಂಗಮ ದೂರ. ಸರಿ ಸ್ನೇಹಿತರೆ, ಕಿರಣಗಳು ಒಂದು ಕಡೆಯ ಏನಾಗ್ತಾವಪ್ಪ ಅಂತಂದರೆ ಕೇಂದ್ರೀಕರಿಸ್ತವೆ, ಅಂದರೆ ಸೇರ್ತಾ ಇದ್ದಾವೆ. ಇದನ್ನು ಸಂಗಮ ದೂರ. ಇಲ್ಲಿಂದ ಈ ಬಿಂದುವಿನಿಂದ, ಪಿ ಬಿಂದುವಿನಿಂದ ಎಫ್ವರೆಗೂ ಇರ್ತಕ್ಕಂಥ ದೂರವನ್ನು ಸಂಗಮ ಬಿಂದುವಿನ ದೂರ ಅಂತ ಕರಿತೇವೆ ಸ್ನೇಹಿತರೆ. ಇದರಲ್ಲಿ ಸಿ ಹೇಳಿಕೆನೂ ಕೂಡ ಸರಿಯಾಗಿದೆ ಸ್ನೇಹಿತರೆ. ಎ ಹೇಳಿಕೆ ಸರಿ ಮತ್ತು ಸಿ ಹೇಳಿಕೆ ಸರಿಯಾಗಿದೆ, ಅದೇ ಬಿ ಹೇಳಿಕೆ ತಪ್ಪಾಗಿದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಎರಡನೇ ಪ್ರಶ್ನೆ, ಪ್ರೇರಿತ ವಿಭವಾಂತರದ ಅಂತಾರಾಷ್ಟ್ರೀಯ ಏಕಮಾನ ಡ್ಯಾಶ್ ಯಾವುದು? Option A volt, option B ampere, option C milli ampere, option D milli volt. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ವಿಭವಾಂತರ ವೋಲ್ಟೇಜ್ ಅಂತ ಕರಿತೀವಿ ಸ್ನೇಹಿತರೆ. ಅದರ ಅಂತಾರಾಷ್ಟ್ರೀಯ ಏಕಮಾನ ವೋಲ್ಟ್ ಅಂತ ಕರಿತೀವಿ ಸ್ನೇಹಿತರೆ. ಈ ಒಂದು ಪ್ರಶ್ನೆಯನ್ನು ಸ್ನೇಹಿತರೆ, 10ನೇ ತರಗತಿಯ ವಿಜ್ಞಾನದ ವಿದ್ಯುಚ್ಛಕ್ತಿ ಎಂಬ ಪಾಠದಿಂದ ತಗೊಂಡಿದ್ದಾರೆ ಸ್ನೇಹಿತರೆ. 1 ವೋಲ್ಟ್ ಅಂದರೆ ಇಲ್ಲಿ ನೋಡಿ ಸ್ನೇಹಿತರೆ, ವಿದ್ಯುತ್ ವಿಭವಾಂತರದ SI ಏಕಮಾನ ವೋಲ್ಟ್ ಆಗಿರುತ್ತದೆ ಸ್ನೇಹಿತರೆ. SI ಏಕಮಾನ ವೋಲ್ಟ್ ಆಗಿರುತ್ತದೆ ಸ್ನೇಹಿತರೆ. ಅದೇ ರೀತಿ ಸ್ನೇಹಿತರೆ, ಇವತ್ತಿನ ಮೂರನೇ ಪ್ರಶ್ನೆ, ಈ ಕೆಳಗಿನ ಆಯ್ಕೆಗಳಲ್ಲಿ ಯಾವುದು ಸಸ್ಯಗಳಲ್ಲಿ ವಿಸರ್ಜನೆಯ ವಿಧಾನಗಳನ್ನು ಪ್ರತಿನಿಧಿಸುತ್ತದೆ? ಆಪ್ಷನ್ ಎ ಸಾಗಾಣಿಕೆ, ವಿಸರಣೆ ಮತ್ತು ಸಂಗ್ರಹಣೆ. ಆಪ್ಷನ್ ಬಿ ವಿಸರಣೆ ಮತ್ತು ಸಂಗ್ರಹಣೆ. ಆಪ್ಷನ್ ಸಿ ಸಾಗಾಣಿಕೆ ಮತ್ತು ಸಂಗ್ರಹಣೆ. ಆಪ್ಷನ್ ಡಿ ಸಾಗಾಣಿಕೆ ಮತ್ತು ವಿಸರಣೆ. ಇದಕ್ಕೆ ಸರಿಯಾದಂಥ ಉತ್ತರ ಸ್ನೇಹಿತರೆ, ಆಪ್ಷನ್ ಎ ಆಗುತ್ತದೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಸಸ್ಯ ತನ್ನ ತ್ಯಾಜ್ಯಗಳನ್ನು ವಿಸರ್ಜನೆ ಮಾಡಬೇಕಾದ್ರೆ ಸಾಗಾಣಿಕೆ ಮೂಲಕ ಕೂಡ ವಿಸರ್ಜನೆ ಮಾಡುತ್ತದೆ ಸ್ನೇಹಿತರೆ. ಅದೇ ರೀತಿ ವಿಸರಣೆ ಅಂದರೆ ಡಿಫ್ಯೂಷನ್ ಮೂಲಕ ಕೂಡ ಏನು ಮಾಡ್ತಪ್ಪ ಅಂತಂದರೆ ವಿಸರ್ಜನೆ ಮಾಡುತ್ತದೆ. ಅದೇ ರೀತಿ ಸಂಗ್ರಹಣೆ, ಒಂದು ಕಡೆ ಸಂಗ್ರಹಣೆ ಮಾಡ್ಕೊಳೋದ್ ಮೂಲಕ ಏನು ಮಾಡುತ್ತಪ್ಪ ಅಂತಂದರೆ ವಿಸರ್ಜನೆ ಮಾಡುತ್ತದೆ ಸ್ನೇಹಿತರೆ. ಸಂಗ್ರಹಣೆ ಅಂತಂದರೆ ಸ್ನೇಹಿತರೆ, ಹಣ್ಣಾದ ಎಲೆಗಳು ಸ್ನೇಹಿತರೆ, ಅದರಲ್ಲಿ ವೇಸ್ಟೇಜ್ ಅಂದರೆ ತ್ಯಾಜ್ಯ ವಸ್ತುಗಳೆಲ್ಲವೂ ಕೂಡ ಸಂಗ್ರಹಣೆಯಾಗಿ ಕೊನೆಗೆ ಏನಾಗುತ್ತಪ್ಪ ಅಂತಂದರೆ ಹಣ್ಣೆಲೆ ಬಿದ್ದೋಗುತ್ತೆ ಸ್ನೇಹಿತರೆ. ಇದಕ್ಕೆ ಉದಾಹರಣೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಸ್ನೇಹಿತರೆ, ಕಾಮೆಂಟ್ ಮಾಡಿರಿ ಸ್ನೇಹಿತರೆ. ಯಾವ ರೀತಿ ಇನ್ನೂ ಕೂಡ ನಾನು ಹೇಳಬೇಕು, ಯಾವ ರೀತಿ ಎಕ್ಸ್ಪ್ಲೈನ್ ಮಾಡಬೇಕು ಅನ್ನೋದನ್ನು ನೀವು ಕಾಮೆಂಟ್ ಮೂಲಕ ನನಗೆ ತಿಳಿಸಿದ್ರೆ ನನಗೆ ಬಹಳ ಅನುಕೂಲ ಆಗುತ್ತೆ ಸ್ನೇಹಿತರೆ. ನಾನು ಇನ್ನೂ ಕೂಡ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಕೊತೀನಿ ಸ್ನೇಹಿತರೆ. ಧನ್ಯವಾದಗಳು.